Hi friends, welcome to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡಬೇಕು. ಬ್ರೇಕ್ಫಾಸ್ಟ್ ಮಾಡೋಕ್ಕಿಂತ ಮುಂಚೆ ಮನೆ ಕಸ ಗುಡಿಸಿ ನೆಲ ಒರೆಸ್ಬೇಕು. ಇವತ್ತು ಗುರುವಾರ ಆಗಿರೋದ್ರಿಂದ ವಾರನೂ ಸಹ ಮಾಡಬೇಕು. ಹಾಗೆ ಇನ್ನೂ ಸ್ವಲ್ಪ ಬೇಜಾನ್ ಕೆಲಸಗಳಿದೆ. ಇವಾಗ ಫಸ್ಟು ಮನೆ ಕಸ ಗುಡಿಸಿ ನೆಲ ಒರೆಸ್ಬಿಡ್ತೀನಿ. ಆಮೇಲೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊತೀನಿ. ಬ್ರೇಕ್ಫಾಸ್ಟ್ ಬಂದು ಸಿಂಪಲಾಗಿ ದೋಸೆ ನೆನೆ ರುಬ್ಬಿಟ್ಟಿದ್ದೆ, ಹಾಗಾಗಿ ದೋಸೆ ಮಾಡ್ಕೊತಿದ್ದೀನಿ. ಚಟ್ನಿ, ದೋಸೆ ಚಟ್ನಿ, ಹಾಗೆ ನಿನ್ನೆ ಸ್ವಲ್ಪ ಬೇಳೆ ಸಾಂಬಾರು, ತರಕಾರಿ ಸಾಂಬಾರು ಮಾಡಿದ್ದೆ, ಅದಿದೆ. ಹಾಗಾಗಿ ಚಟ್ನಿ ಸಾಂಬಾರೇ ಆಗಿಬಿಡುತ್ತೆ. ಪಲ್ಯ ಏನೂ ಮಾಡೋಕ್ಕೋಗ್ತಿಲ್ಲ, ಯಾಕಂದರೆ ಇವತ್ತು ಮಧ್ಯಾಹ್ನ ಮೇಲೆ ಸ್ವಲ್ಪ ಊರಿಗೆ ಹೋಗೋ ಕೆಲಸ ಇದೆ. ಹಾಗಾಗಿ ಪಲ್ಯ ಎಲ್ಲ ಮಾಡ್ಕೊಂಡು ಕೂತ್ಕೊಂತಂದರೆ ಕೆಲಸ ಬೇಗ ಆಗಲ್ಲ, ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ. ಹಾಗಾಗಿ ಪಲ್ಯ ಏನೂ ಮಾಡೋಕ್ಕೋಗಲ್ಲ. ಚಟ್ನಿ ದೋಸೆ ಹಾಗೆ ಸಾಂಬಾರು ಅಷ್ಟೇ ಇವತ್ತು. ಇವಾಗ ಫಸ್ಟು ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ತೀನಿ, ಆಮೇಲೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತೀನಿ. ಯಾಕಂದರೆ ದೋಸೆ ಅಲ್ವಾ, ಒಂದು ಕಡೆ ದೋಸೆ ಚಟ್ನಿ ಏನು 5 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ದೋಸೆ ಒಂದೊಂದು ದೋಸೆ ಹಾಕ್ತಾ ಚಟ್ನಿಗೆ ರೆಡಿ ಮಾಡ್ಕೊತು ಅಂದರೆ ಆಗಿಬಿಡುತ್ತೆ. ಹಾಗಾಗಿ ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಊರಿಗೆ ಹೋಗ್ತೀವಿ ಅಂತ ಗೊತ್ತಿಲ್ದಲೇ ದೋಸೆಗೆ ನೆನೆ ಹಾಕ್ಬಿಟ್ಟಿದ್ದೆ. ಸರಿ ಆಯಿತು ಬಿಡು, ಇನ್ನು ರುಬ್ಬಿಟ್ಟು ಫ್ರಿಜ್ಜಿಗೆ ಎತ್ತಿಟ್ಟರೆ ಆಯಿತು ಅಂತ ಹೇಳ್ಬಿಟ್ಟು ದೋಸೆನ ರುಬ್ಬಿ, ದೋಸೆ ಹಿಟ್ಟನ್ನು ರುಬ್ಬಿ ಫರ್ಮೆಂಟೇಷನ್ ಆಗೋಕ್ಕೆ ಸ್ವಲ್ಪ ಸ್ವಲ್ಪ ಫರ್ಮೆಂಟೇಷನ್ ಆಗೋಕ್ಕೆ ಬಿಟ್ಟಿದ್ದೆ. ಇನ್ನು ಸ್ವಲ್ಪ ಹಿಟ್ಟನ್ನು ಹಾಗೇ ಎತ್ತಿಟ್ಟೆ. ಈ ಕಡೆ ಇನ್ನೊಂದು ಸೈಡು ಸಾಂಬಾರು ಸಹ ಬಿಸಿ ಆಗೋಕ್ಕೆ ಬಿಟ್ಟಿದ್ದೀನಿ. ಹಾಗೆ ಫ್ರೆಶ್ ಅಪ್ ಎಲ್ಲ ಹಾಗೆ ಮನೆ ಕಸ ಗುಡಿಸಿ ನೆಲ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಮಿಷಿನಿಗೆ ಬಟ್ಟೆ ಹಾಕೋದಿತ್ತು ಅಂತ ಹೇಳ್ಬಿಟ್ಟು ಮಿಷಿನಿಗೆ ಬಟ್ಟೆನೂ ಸಹ ಹಾಕಿದ್ದಾಯಿತು. ಇವತ್ತು ಗುರುವಾರ ಆಗಿರೋದ್ರಿಂದ ವಾರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನೂ ಸಹ ಮಾಡಬೇಕಿತ್ತು. ದೇವ್ರ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡಿದ್ದು ಆಯಿತು. ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ದೇವ್ರ ಪೂಜೆನ ಮಾಡ್ತಿದ್ದೀನಿ. ಸಿಂಪಲಾಗೆ ಮಾಡೋದು ದೇವ್ರ ಪೂಜೆ. ಇವಾಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ರಾಯರ ಮಠಕ್ಕೂ ಸಹ ಹೋಗಿ ಬಂದ್ವಿ. ನಾನು ಪ್ರತಿ ಗುರುವಾರನೂ ಹೋಗ್ತೀವಿ. ಅದು ಅಲ್ಲದೆ ಈ ಸಲ ಊರಿಗೆ ಹೋಗ್ತಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗಿ ಕೈ ದೇವರಿಗೆ ತುಪ್ಪದ ದೀಪನ ಹಚ್ಬಿಟ್ಟು ಹಾಗೆ ಮನೆ ಕಡೆಗೆ ಬಂದ್ವಿ. ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಮನೆ ಕಡೆಗೆ ಬಂದು ಬ್ರೇಕ್ಫಾಸ್ಟ್ ಇನ್ನೂ ಮಾಡಿರಲಿಲ್ಲ ನಾನು. ಟೈಮ್ ಬಂದು ಆಲ್ರೆಡಿ 11:30 12 ಗಂಟೆ ಆಗೋಗಿತ್ತು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ.
ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ತಿರ್ಗಾ ನನಗೆ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಕೆಲಸ ಅಷ್ಟಿತ್ತು. ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಕೆಲಸಗಳು ಸ್ವಲ್ಪ ಡಿಲೇ ಆಗುತ್ತೆ. ಯಾಕಂದರೆ ಫೋನ್ ಆ ಕಡೆ ಇಡು ಈ ಕಡೆ ಇಡು ಅದೇ ಆಗಿಬಿಡುತ್ತೆ. ಹಾಗಾಗಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬೇಗ ರೆಡಿ ಆದರೆ ಸಾಕಾಯಿತು, ಕೆಲಸ ಮುಗಿಸಿ ಅನ್ನೋ ರೀತಿ ಆಗಿತ್ತು. ಎಲ್ಲ ಕಂಪ್ಲೀಟಾಗಿ ಎಲ್ಲ ಕೆಲಸನೂ ಮುಗೀತು. ಕಸ ಗುಡಿಸಿದ್ದಾಯಿತು, ನೆಲ ಒರೆಸಿದ್ದಾಯಿತು, ಕಿಚನ್ ಕ್ಲೀನ್ ಮಾಡಿದ್ದಾಯಿತು. ಬ್ರೇಕ್ಫಾಸ್ಟ್ ಮಾಡಿದ್ದೆ ನಾನು 12:30. ಬ್ರೇಕ್ಫಾಸ್ಟ್ ಮಾಡಿ ತಿರ್ಗಾ ಪಾತ್ರೆ ಎಲ್ಲ ತೊಳೆದಿಟ್ಟು ದೇವ್ರ ಪೂಜೆ ಮಾಡಿ, ದೇವ್ರ ಪೂಜೆ ಎಲ್ಲ ಮಾಡಿದ ಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡಿದ್ದು.
ಬ್ರೇಕ್ಫಾಸ್ಟ್ ಮಾಡಿ ದೇವಸ್ಥಾನದಿಂದ ಬಂದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಬಂದು ಬ್ರೇಕ್ಫಾಸ್ಟ್ನ ಮಾಡಿದ್ದು. ಬ್ರೇಕ್ಫಾಸ್ಟ್ ಮಾಡಿ ಮಿಷಿನಿಗೆ ಬಟ್ಟೆ ಹಾಕಬೇಕಿತ್ತು. ಇವತ್ತು ಬಟ್ಟೆ ಹಾಕೋಯ್ತು ಅಂದರೆ ಇನ್ನು ಊರಿಂದ ಬಂದಿದ್ದು ಬಟ್ಟೆಗಳೆಲ್ಲ ಒಂದ್ಸಲ ಹಾಕೋಕೆ ಕರೆಕ್ಟಾಗುತ್ತೆ. ಹಾಗಾಗಿ ಎಲ್ಲ ಕಂಪ್ಲೀಟಾಗಿ ಮನೆ ಫುಲ್ ಕಂಪ್ಲೀಟಾಗಿ ಕ್ಲೀನಾಗಿದೆ. ಏನು ಕೆಲಸನೂ ಬ್ಯಾಲೆನ್ಸ್ ಇಲ್ಲ. ನನಗೆ ಈ ರೀತಿ ಹೋದ್ರೇ ಹೇಳ್ತಿದ್ದೀನಲ್ಲ ಸಮಾಧಾನ. ಇಲ್ಲ ಅಂದರೆ ಅಯ್ಯೋ ಬಟ್ಟೆ ಹಾಕಿಲ್ಲ, ಅಯ್ಯೋ ಕಸ ಗುಡಿಸಿಲ್ಲ, ಅಯ್ಯೋ ಪಾತ್ರೆ ತೊಳೆದಿಲ್ಲ ಅನ್ನೋ ಟೆನ್ಷನ್ ಇರಲ್ಲ. ಆರಾಮ್ಸೆ ಹೋಗಿ ಆರಾಮ್ಸೆ ಬರ್ಬೋದು. ಬಂದಮೇಲೆ ಇನ್ನು ಮಿಕ್ಕಿದ ಕೆಲಸಗಳು ನೋಡ್ಕೊಬೋದು. ಎಲ್ಲ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಇವಾಗ ರೆಡಿಯಾಗಿ ಇನ್ನೇನು ನನ್ನ ಮಗ ಸ್ಕೂಲಿಂದ ಬಂತು ಅಂದರೆ ಹೊರಡಬೇಕು. ಆಲ್ರೆಡಿ ಬ್ಯಾಗು ಸಹ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಹೋಗಿದ್ದಾರೆ ನನ್ನ ಮಗನ ಕರ್ಕೊಂಬರೋಕ್ಕೆ. ನನ್ನ ಮಗ ಬಂದಿದ್ದ ತಕ್ಷಣ ಅವನಿಗೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಏನಾದರೂ ಹಾಲು ಗೀಲು ಏನಾದರೂ ಕುಡಿತಾನೆ ಅಂದರೆ ಹಾಲು ಕಾಯಿಸ್ಕೊಟ್ಟು ಇನ್ನು ಹೊರಡಬೇಕು. ಮಳೆ ಬಂದಿಲ್ಲ ಅಂದರೆ ಸಾಕು, ಬಿಸಿಲಿದೆ. ಅಕಸ್ಮಾತ್ ಮಳೆ ಏನಾದ್ರು ಬಂತು ಅಂದರೆ ಸ್ವಲ್ಪ ಕಷ್ಟ, ಇಲ್ಲಾಂದರೆ ಹೋಗಿ ರೀಚ್ ಆಗ್ತೀವಿ. ನೋಡೋಣ ಹೇಗೆ ಹೋಗುತ್ತೆ ಅಂತ. ಚೆನ್ನಾಗಿ ಊರಿಗೆ ಹೊಟ್ಟಿರೋದು ನಿನ್ನೆ ಸಂಜೆ ಇನ್ನೂ ಗೊತ್ತಾಗಿರೋದು. ಒಂದು 6 ಗಂಟೆ ಟೈಮಲ್ಲಿ ನಮ್ಮ ಮಾವ ಫೋನ್ ಮಾಡಿಬಿಟ್ಟು ನಾಳೆ ನಾಡ್ದೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಏನೂ ಪ್ಲ್ಯಾನ್ಸ್ ಇರಲಿಲ್ಲ ಬಿಡು, ಹೋಗ್ಬೇಕು ಅಂದರೆ ಈ ವೀಕಲ್ಲಿ ಹೋಗಬೇಕು ಅನ್ನೋದಿತ್ತು. ಅಂದರೆ ಸ್ಯಾಟರ್ಡೆ ಹೋಗಬೇಕು ಅಂತ ಗೊತ್ತಿತ್ತು. ಬಸ್ಟ್ ಇವತ್ತೇ ಥರ್ಸ್ಡೇನೇ ಹೋಗ್ತೀವಿ ಅನ್ನೋ ಐಡಿಯಾ ಇರಲಿಲ್ಲ. ಸಡನ್ನಾಗಿ ಆಯ್ತಲ್ವ, ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ಫಟಾಫಟ ಅಂತ ಪ್ರಿಪೇರ್ ಮಾಡ್ಕೊಂಡ್ವಿ. ಇವಾಗ ಊರಿಗೆ ಹೊಟ್ಟಿದ್ದೀವಿ. ಯಾಕೆ ಏನು ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ, ನೋಡ್ತಾ ಇರಿ. ಒಂದೊಳ್ಳೆ ಕೆಲಸದ ಮೇಲೇ ಊರಿಗೆ ಹೋಗ್ತಿರೋದು. ಇವಾಗ ನನ್ನ ಮಗ ಬಂದಿದ ತಕ್ಷಣ ಇನ್ನು ಊರಿಗೆ ಹೊರಡೋದು ಅಷ್ಟೇ. ಇನ್ನೇನು ನಾನು 12 ಗಂಟೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿರೋದು. ನನ್ನ ಹಸ್ಬೆಂಡು ಸಹ ಆವಾಗಲೇ ತಿಂದರು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೆ ಅವ್ರಿಗೆ. ಮಧ್ಯಾಹ್ನ ತಿರ್ಗಾ ಒಂದು ದೋಸೆ ಹಾಕ್ಕೊಟ್ಟೆ ಅಷ್ಟೇ. ಒಂದೇ ಒಂದು ಸಾಕು ದೋಸೆ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ದೋಸೆ ಹಾಕಿ ತಿಂದಿದ್ದಾಯಿತು. ತಿಂದ್ಬಿಟ್ಟು ಪಾತ್ರೆನೂ ಸಹ ತೊಳೆದಿಟ್ಬಿಟ್ಟಿದ್ದೀನಿ. ಇನ್ನೇನು ಕೆಲಸನೂ ಇಲ್ಲ. ನನ್ನ ಮಗ ಬಂದಿದ ತಕ್ಷಣ ಅವನಿಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಡೋದು ಅಷ್ಟೇ. ಹಾಗೆ ಕಂಟಿನ್ಯೂ ಮಾಡ್ತೀನಿ.
ನನ್ನ ಮಗ ಸ್ಕೂಲಿಂದ ಬರ್ತಿದ್ದಂಗೆ ನಾವೆಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ಬರು ರೆಡಿಯಾಗಿದ್ವಿ. ನನ್ನ ಮಗನ ಮಾತ್ರ ರೆಡಿ ಮಾಡಬೇಕಿತ್ತು. ಅವ್ನು ಬಂದಿದ್ದ ತಕ್ಷಣ ಅವನ್ನ ಮುಖ ಕೈಕಾಲು ತೊಳೆಸಿ ಬಟ್ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಸೀದಾ ಊರಿಗೆ ಹೊರಟ್ವಿ. ಎಲ್ಲ ಪ್ಯಾಕಪ್, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ನಲ್ಲ, ಎಲ್ಲ ರೆಡಿಯಾಗಿದ್ದರಿಂದ ಅವ್ನು ಬಂದಿದ್ದ ತಕ್ಷಣವೇ ಊರಿಗೆ ಕಡೆಗೆ ಹೊರಟ್ವಿ. ನನ್ನ ಮಗ ಅಂತೂ ಅವನಿಗೆ ಸ್ಕೂಲಲ್ಲೆಲ್ಲ ಬರೀ ಅದೇ ಯೋಚನೆ. ಊರಿಗೆ ಹೋಗ್ತೀವಿ ಅಂದರೆ ಅವ್ನಿಗೇನೋ ಒಂಥರ ಎಕ್ಸೈಟ್ಮೆಂಟು. ಅವನಿಗಂತೂ ಖುಷಿಗೆ ಏನು ಹೇಳ್ತಾರೆ ಪರವೇ ಇಲ್ಲ ಅಂತಲೇ ಹೇಳ್ಬೋದು. ಊರಿಗೆ ಹೋಗ್ತಾ ಅಂದವೆ ಇದು ಸೋಲೂರು ಹತ್ರ ಈ ರೀತಿ ಬುಟ್ಟಿ ಇಟ್ಕೊಂಡಿರ್ತಾರೆ. ಗ್ರೇಪ್ಸ್ ಇದು, ಕರಿ ದ್ರಾಕ್ಷಿ. ಇದು ಬುಟ್ಟಿಗೆ 100 ರುಪೀಸು. ನಾವು ಗಾಡೀಲಿ ಏನಾದರೂ ವೆಹಿಕಲಲ್ಲಿ ಏನಾದರೂ ಹೋಗ್ತಿದ್ದೀವಿ ಅಂದರೆ ಈ ಕಡೆಯಿಂದ ಹೋಗ್ತಾ ದ್ರಾಕ್ಷಿನ ತೊಗೊಂಡೋಗ್ತೀವಿ. ಇಲ್ಲ ಈ ಕಡೆಯಿಂದ ಹೋಗ್ತಾ ತೊಗೊಂಡೋಗ್ಲಿಲ್ಲ ಅಂದರೆ ಆ ಕಡೆಯಿಂದ ಬರ್ತಾ ತೊಗೊಂಬರ್ತೀವಿ.
ಯಾಕಂದ್ರೆ ಜ್ಯೂಸ್ ಚೆನ್ನಾಗಿರುತ್ತೆ. ಹಾಗೆ ಇದು ಕಪ್ಪು ದ್ರಾಕ್ಷಿ ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತೆ ದ್ರಾಕ್ಷಿ ತಿನ್ನೋಕ್ಕೆ. ಅದಕ್ಕೋಸ್ಕರ ಅಲ್ಲಿಂದ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನೋಡಿ ಎಷ್ಟು ಮಳೆ ಹುಯ್ದಿದೆ, ಎಲ್ಲ ಕೆರೆ ಕಟ್ಟೆಗಳೆಲ್ಲ ತುಂಬಿಟ್ಟಿದ್ದಾವೆ. ಹಾಗೆ ಚಾನಲಲ್ಲೆಲ್ಲ ನೀರು ಬಿಟ್ಟಿದ್ದಾರೆ ನೋಡಿ. ಇದೆಲ್ಲ ಚಾನಲ್ಲು ಕಾಲುವೆ ಅಂತ ಹೇಳ್ತಾರೆ. ಕಾಲುವೆಗೆಲ್ಲ ನೀರು ಚೆನ್ನಾಗಿ ಬಿಟ್ಟಿದ್ದಾರೆ. ನಾವು ಊರ ಕಡೆಗೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 5 ಗಂಟೆ. ಹಸು ಕರುನೆಲ್ಲ ಮೇಯ್ಸಕ್ಕೆ ಕರ್ಕೊಂಡೋಗಿರ್ತಾರೆ, ಅದನ್ನೆಲ್ಲ ಹುಡ್ಕೊಂಡು ಮನೆ ಕಡೆಗೆ ಹೊರಟಿದ್ರು. ಈ ಟೈಮಲ್ಲಿ ಒಂಥರ ವ್ಯೂ ಚೆನ್ನಾಗಿರುತ್ತೆ ಹಳ್ಳಿ ಸೈಡು, ಎಮ್ಮೆ ಹಸು ಕರುಗಳನ್ನೆಲ್ಲ ಹೊಡ್ಕೊಂಡು ಹೋಗ್ತಿರ್ತಾರಲ್ಲ ಹಾಗೆ. ಇನ್ನು ನಿಮಗೆಲ್ಲರಿಗೂ ಗೊತ್ತು, ಕಬ್ಬಿನ ಹಾಲು ಎಲ್ಲಾದರೂ ಕಾಣಿಸ್ತು ಅಂದರೆ ನನ್ನ ಮಗನಿಗೆ ಕಂಪಲ್ಸರಿ ಕೊಡಿಸ್ಲೇಬೇಕು. ಇಲ್ಲ ಅಂದರೆ ಅವನು ಅಳ್ತಿರ್ತಾನೆ ಕಬ್ಬಿನ ಹಾಲಿಗೋಸ್ಕರ. ಅದಕ್ಕೋಸ್ಕರ ಇಲ್ಲಿ ಕಬ್ಬಿನ ಹಾಲು ಗಾಡಿ ಕಾಣಿಸ್ತು, ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಇವಾಗ ಗಾಡಿನ ನಿಲ್ಲಿಸಿ ಇವಾಗ ಕಬ್ಬಿನ ಹಾಲು ಕೊಡಿಸ್ತಿದ್ವಿ. ಅವನಿಗೆ ಕಬ್ಬಿನ ಹಾಲು ಎಳ್ನೀರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವನಿಗೆ ಎಲ್ಲೇ ಕಾಣಿಸ್ಲಿ, ಇಲ್ಲೇ ಬೆಂಗಳೂರಲ್ಲೇ ಆಗಲಿ ಊರಿಗೆ ಹೋಗ್ಬೇಕಾದ್ರೆ ಆಗಲಿ, ಅವನಿಗೆ ಕಬ್ಬಿನ ಹಾಲು ಕೊಡಿಸ್ಲೇಬೇಕು, ಇಲ್ಲಾಂದರೆ ಅಳ್ತಿರ್ತಾನೆ. ಇವಾಗ ಕಬ್ಬಿನ ಹಾಲನ್ನ ಕುಡ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಹಾಗೆ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡೋಗೋದಿತ್ತು, ಅದನ್ನೆಲ್ಲ ತೊಗೊಂಡು ಇವಾಗ ನಮ್ಮೂರ ಕಡೆ ತಿರ್ಕೊಂಡ್ವಿ. ನಮ್ಮೂರ ಕಡೆ ತಿರ್ಕೊಂಡಷ್ಟರಲ್ಲಿ ಆಲ್ಮೋಸ್ಟು 6 ಗಂಟೆ ಹತ್ತತ್ರ ಆಗಿತ್ತು. ಯಪ್ಪ, ವಿಪರೀತ ಚಳಿ ಅಂದರೆ ಚಳಿ. ಯಾಕಂದರೆ ನಮ್ಮೂರಿಗೆ ಹೋಗ್ಬೇಕಂದ್ರೆ ಎರಡು ಸೈಡು ಕೆರೆ ಇದೆ, ಹಾಗಾಗಿ ವಿಪರೀತ ಚಳಿ, ಫುಲ್ಲು ಗ್ರೀನರಿ, ಮನೆ ಏನು ಅಷ್ಟಿಲ್ಲ. ಇದು ಒಳಗಡೆ ರೋಡಲ್ಲಿ ನಾವು ಹೋಗೋದು, ಹಾಗಾಗಿ ಇಲ್ಲೇನು ಮನೆ ಇಲ್ಲ, ಬರೀ ಗಿಡ ಮರಗಳಿದ್ದಾವೆ. ಅದು ಪ್ಲಸ್ ಕೆರೆ ಕಟ್ಟೆ ಇರೋದ್ರಿಂದ ಫುಲ್ಲು ಚಳಿ ಚಳಿ ಆಗೋಯ್ತು. ಮನೆಗೆ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವೇನೋ ಅನ್ನೋಷ್ಟರಲ್ಲಿ ಹೋಗಿದ ತಕ್ಷಣ ಬೇಜಾನು ಕೆಲಸಗಳಿದ್ವು. ಅಡುಗೆ ಮಾಡಬೇಕಿತ್ತು, ಹಾಗೆ ನಾಳೆ ಸ್ವಲ್ಪ ಪೂಜೆ ಇತ್ತು, ಆ ಪೂಜೆಗೂ ಸಹ ರೆಡಿ ಮಾಡ್ಕೋಬೇಕಿತ್ತು. ಇದು ನವಧಾನ್ಯ ಅಂದರೆ 9 ಥರ ಕಾಳನ್ನ ಈ ರೀತಿ ಮಿಕ್ಸ್ ಮಾಡಿಕೊಂಡು ಗಂಟನ್ನು ಕಟ್ಕೊಂಡು ಬಿಳಿ ಬಟ್ಟೆಗೆ ಅರಿಶಿನ ಮಾಡಿಕೊಂಡು ಕಟ್ಕೊತಾರೆ ಗಡಿಗೆ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು. ಇದನ್ನು ನನ್ನ ಹಸ್ಬೆಂಡ್ ಅವರ ಅಜ್ಜಿ ಬಂದಿದ್ದರು, ಅವ್ರು ಮಾಡ್ಕೊತಿದ್ರು. ನಾನಿಲ್ಲಿ ಬಂದಿದ ತಕ್ಷಣವೇ ಸೊಪ್ಪು ತೊಗೊಂಬಂದಿದ್ದೆ ಬರ್ತಾನೆ. ಹಾಗೆ ಮೊಸೊಪ್ಪಿಗೆ ಅಂತ ಹೇಳ್ಬಿಟ್ಟು ಮೊಸೊಪ್ಪಿಗೆ ಬೇಯಕ್ಕಿಟ್ಟಿದ್ದೀನಿ, ಇನ್ನೊಂದು ಸೈಡ್ ಕಾಫಿ ಮಾಡೋಕ್ಕಿಟ್ಟಿದ್ದೀನಿ. ಇಲ್ಲಿ ಅಜ್ಜಿ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಅದಕ್ಕೆ ಹೇಳೋದು, ಮನೇಲಿ ಹಿರಿಯರು ಅಂತ ಇತ್ತು ಅಂದರೆ ಅವರು ಸ್ವಲ್ಪ ಕೆಲಸ ಮಾಡ್ಕೊತಾರೆ ಅಂತ. ಅವರು ಇದನ್ನು ಮಾಡ್ಕೊತಿದ್ರು, ನಾನು ಅಡುಗೆನ ಮಾಡ್ತಿದ್ದೆ. ನಂದು ಅಡುಗೆ ಎಲ್ಲ ಮಾಡಿದ್ದು ಮುಗಿತಾದ್ಮೇಲೆ ನಾಳೆ ಪೂಜೆಗೆ ಎಳ್ಳಿನ ಉಂಡೆ ಹಾಗೆ ಹಸೆ ಅಕ್ಕಿ ಟಮಟನೂ ಮಾಡಬೇಕಿತ್ತು, ಅದನ್ನು ಅಜ್ಜಿ ಮಾಡಿಕೊಡ್ತಿದ್ರು. ಪುಡಿ ಎಲ್ಲ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಪುಡಿಗಳನ್ನ ಮಾಡಿಕೊಟ್ಟೆ. ಅಜ್ಜಿ ಬೆಲ್ಲ ಎಷ್ಟು ಬೇಕು ಸ್ವೀಟ್ಗೆ ಹದ ನೋಡಿಕೊಂಡು ಅವರು ಮಾಡ್ತಿದ್ರು, ಯಾಕಂದರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅಲ್ವಾ, ಹಾಗಾಗಿ 9 ಬೇಕು ಅಂತ ಹೇಳಿದರು. ಹಾಗಾಗಿ 9 ಉಂಡೆಗಳನ್ನ ಮಾಡ್ತಿದ್ರು. ಅಜ್ಜಿಗೆ ಪುಡಿ ಎಲ್ಲ ಮಾಡಿಕೊಟ್ಟು ಇನ್ನು ಊಟಕ್ಕೆ ನೆಂಚಿಗೆಗೆ ಅಂತ ಹೇಳ್ಬಿಟ್ಟು ಅಡುಗೆ ಮಾಡೋಷ್ಟರಲ್ಲೇ ಸ್ವಲ್ಪ ಲೇಟೇ ಆಗೋಯ್ತು, 10:15 ಆಗೋಯ್ತು. ಊಟಕ್ಕೆ ನೆಂಚಿಗೆಗೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಹಪ್ಳ ಕರಿಯೋಕ್ಕೆ ಅಂತ ಹೇಳಿ ಎಣ್ಣೆನ ಕಾಯೋಕೆ ಇಟ್ಟಿದ್ದೆ. ಈ ಸೈಡು ಮುದ್ದೆ ಮಾಡೋಕ್ಕೆ ಇಟ್ಟಿದ್ದಾರೆ ನಮ್ಮ ಅತ್ತೆ. ಮುದ್ದೆ ಎಲ್ಲ ನಮ್ಮ ಅತ್ತೆನೇ ಮಾಡೋದು, ಮುದ್ದೆ ನಾನು ಮಾಡೋದಿಲ್ಲ. ಅನ್ನ ಸಾಂಬಾರು ಮತ್ತು ಸೈಡ್ಸ್ಗೆ ಏನಾದರೂ ಬೇಕು ಅಂದರೆ ಮಾಡಿಕೊಡ್ತೀನಿ. ಮುದ್ದೆ ಎಲ್ಲ ಜಾಸ್ತಿ ಮುದ್ದೆ ಬೇಕಿತ್ತು, ಒಂದು 5ರಿಂದ 6 ಮುದ್ದೆ ಬೇಕಿತ್ತು. ಹಾಗಾಗಿ ನಮ್ಮ ಅತ್ತೆ ನಾನೇ ಮಾಡ್ತೀನಿ ಬಿಡು ಅಂತ ಹೇಳಿದ್ರು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಇದ್ದಿದ್ದ ಕೆಲಸಗಳೆಲ್ಲ ನಾಳೆ ಪೂಜೆಗೆ ಅರೇಂಜ್ಮೆಂಟ್ಸ್ ಏನು ಬೇಕಿತ್ತು ಅದನ್ನೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ 11:15, ಇನ್ನೂ ಮುಗ್ದಿರಲಿಲ್ಲ ಕೆಲಸಗಳು. ಎಲ್ಲ ಮುಗಿಸಿ ಮಲ್ಕೊಳ್ಳೋಷ್ಟರಲ್ಲಿ 12, 12:30ನೇ ಟೈಮ್ ಆಗಿತ್ತು. ತಿರ್ಗಾ ಬೆಳಗ್ಗೆ ಬೇಗ ಬೇರೆ ಏಳಬೇಕಿತ್ತು, ಪೂಜೆ ಇತ್ತಲ್ಲ. ಹಾಗಾಗಿ ಇವಾಗ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.